ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಗೇರು ಕೃಷಿ ಅಂದರೆ cashew ಇದರ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದೊಂದು ಉಷ್ಣವಲಯದ ಮುಖ್ಯವಾಗಿ ವಾಣಿಜ್ಯ ಬೆಳೆಯಾಗಿದ್ದು, ಇದಕ್ಕೆ ಅಪಾರ ಪ್ರಮಾಣದ ಬೇಡಿಕೆ ಇದ್ದು, ಇದನ್ನು ವಿದೇಶಕ್ಕೆ ರಫ್ತು ಮಾಡಲಾಗುವುದರಿಂದ ಈ ಇದರ ಬೆಲೆಯು ಯಾವಾಗಲೂ ಉತ್ತಮವಾಗಿ ಇರ್ತದೆ. ಇದು ನಮ್ಮ ದೇಶದಲ್ಲಿ ಮುಖ್ಯವಾಗಿ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಹೀಗೆ ಹತ್ತು ಹಲವಾರು ರಾಜ್ಯಗಳಲ್ಲಿ ಗಣನೀಯ ಪ್ರಮಾಣದಲ್ಲಿ ಬೆಳೆಸಲಾಗುತ್ತಿದೆ. ನಮ್ಮ ರಾಜ್ಯದಲ್ಲಿಯೂ ಮುಖ್ಯವಾಗಿ ಕರಾವಳಿ karnataka ದಲ್ಲಿ ಹೇರಳ ಪ್ರಮಾಣದಲ್ಲಿ ಬೆಳೆಸಲಾಗುತ್ತಿದೆ. ಇದಕ್ಕೆ ಎಲ್ಲ ರೀತಿಯ ಮಣ್ಣು ಮಣ್ಣು ಸೂಕ್ತವಾಗಿರುತ್ತದೆ. ಆದರೆ ಜೇಡಿ ಮಣ್ಣು ಒಂದನ್ನು ಹೊರತುಪಡಿಸಿ ಎಲ್ಲ ಮಣ್ಣಿನಲ್ಲಿಯೂ ಎಲ್ಲ ಪ್ರದೇಶದಲ್ಲಿಯೂ ಉತ್ತಮವಾಗಿ ಬೆಳೆಸಬಹುದಾಗಿದೆ. ಇಲ್ಲಿ ಹೆಚ್ಚಿನ ಪ್ರಮಾಣದ ನೀರಿನ ಅವಶ್ಯಕತೆ ಇರುವುದಿಲ್ಲ. ಸಾಧ್ಯವಾದರೆ ನಾಟಿ ಮಾಡಿದ ಒಂದು ವರ್ಷ ಅಂದರೆ ಕಡು ಬೇಸಿಗೆಯಲ್ಲಿ ಅಂದರೆ ಜೂ ಮೇ ಜೂನ್ ತಿಂಗಳಲ್ಲಿ ಈ ಒಂದು ತಿಂಗಳ ನೀರು ನಾವು ಕೊಡಬೇಕಾಗ್ತದೆ. ಈ ಗಿಡಗಳನ್ನು ಮಳೆಗಾಲದ ಆರಂಭದಲ್ಲಿ ಅಂದರೆ ಮೇ ಜೂನ್ ತಿಂಗಳಲ್ಲಿ ನಾಟಿ ಮಾಡಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಗಿಡದಿಂದ ಗಿಡಕ್ಕೆ ಇಪ್ಪತ್ತೈದು ಅಡಿ ಮತ್ತು ಸಾಲಿನಿಂದ ಸಾಲಿಗೂ ಕೂಡ ಇಪ್ಪತ್ತೈದು ಅನ್ ಅಡಿ ಅಂತರ ಕಾಯ್ದುಕೊಂಡ್ರೆ ಉತ್ತಮವಾಗಿರ್ತದೆ. ನಾಟಿ ಮಾಡುವಾಗ ಪ್ರತಿ ಗಿಡಕ್ಕೆ ಸಾಧಾರಣ ಒಂದು ಹತ್ತು ಕೆ ಜಿಯಷ್ಟು ಹಳೆ ಹಟ್ಟಿ ಗೊಬ್ಬರ ಮತ್ತು ತರಗೆಲೆಗಳನ್ನು ಲಭ್ಯವಿದ್ದರೆ ಅದನ್ನು ಗೊಬ್ಬರದ ಒಟ್ಟಿಗೆ ಸೇರಿಸಿ ಮೊದಲೇ ತಯಾರಿಸಿದ ಎರಡು ಫೀಟ್ ಉದ್ದ, ಎರಡು ಫೀಟ್ ಅಗಲ ಮತ್ತು ಎರಡು ಫೀಟ್ ಆಳದ ಹೊಂಡಗಳಿಗೆ ಅದನ್ನು ಸೇರಿಸಿಕೊಂಡು ಅದರ ಮೇಲೆ ನಾವು ನಾಟಿ ಮಾಡಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಕಸಿ ಮಾಡಿದ ಅಂದರೆ ಗ್ರಾಫ್ಟೆಡ್ ಪ್ಲಾಂಟ್ಗಳನ್ನು ಉಪಯೋಗಿಸಬೇಕು. ಯಾವುದೇ ಕಾರಣಕ್ಕೆ ಬೀಜದಿಂದ ತಯಾರಿಸಿದ ಸೀಡ್ಲಿಂಗ್ ಗಿಡಗಳನ್ನು ನಾವು ಉಪಯೋಗಿಸಬಾರದು. ಈ ಕಸಿ ಗಿಡಗಳು ನಾಟಿ ಮಾಡಿದ ಸಾಧಾರಣ ಎರಡು ಮೂರು ವರ್ಷದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ಫಲವನ್ನು ನೀಡುತ್ತದೆ. ಇಲ್ಲಿ ಮುಖ್ಯವಾಗಿ ಬಿಸಿಲು ಪ್ರದೇಶದಲ್ಲಿ ಅಂದರೆ ನೇರವಾಗಿ ನಾವು ಭೂಮಿಯಲ್ಲಿ ಈ ಇದನ್ನು ನಾಟಿ ಮಾಡಬೇಕು. ಅಂದರೆ ಮರದ ಅಡಿಯಲ್ಲಿ ನಾವು ಇದನ್ನು ಬೆಳೆಸಿಕೊಳ್ಳುವಂತಿಲ್ಲ. ಇಲ್ಲಿ ಮುಖ್ಯವಾಗಿ ತಳಿಗಳ ಬಗ್ಗೆ ಹೇಳಬೇಕಾಗಿದ್ರೆ ಮುಖ್ಯವಾಗಿ Ullal one, Ullal two, Ullal three, Vengurla ಹೀಗೆ ಅನೇಕ ತಳಿಗಳು ಬರ್ತವೆ. ನಮ್ಮ ವಾತಾವರಣಕ್ಕೆ ಯಾವುದು ಯೋಗ್ಯ ಎಂದು ನಾವು ಮುಖ್ಯವಾಗಿ ನಿಮ್ಮ ಕೃಷಿ ಕೇಂದ್ರಗಳಲ್ಲಿ ಕೇಳಿ ಮಾಹಿತಿ ಪಡೆದುಕೊಂಡು ನಾಟಿ ಮಾಡಿದರೆ ಉತ್ತಮವಾಗಿರುತ್ತದೆ. ನಮಗೆ ಈ ನಮ್ಮ ಈ ಕೃಷಿ ಬಗ್ಗೆ ನಾವು ನೀಡಿದ ಮಾಹಿತಿ ಈ ನಿಮಗೆ ಸರಿಯಿಂದ ಕಂಡಿದ್ರೆ ಇದನ್ನು ನೀವು ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾಗಿದ್ದಲ್ಲಿ ಕಮೆಂಟ್ ಮಾಡಿ, ನಿಮಗೆ ಅದರ ಮಾಹಿತಿ ನಾವು ಒದಗಿಸಲು ಪ್ರಯತ್ನಿಸುತ್ತೇವೆ. ಮಿತ್ರರೇ, ನಮ್ಮ ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, thank you very much. ಧನ್ಯವಾದಗಳು.